ಆ, ಎಲ್ಲರಿಗೂ ನಮಸ್ತೆ. ನಾನು ಇವತ್ತು ಪಿರಿಯಾಪಟ್ಟಣ ತಾಲೂಕಿಗೆ ಸಂಬಂಧಪಟ್ಟ ಈ ಬೇಕ್ಯ ಗ್ರಾಮ ಅಂತ ಬರುತ್ತೆ, ಪಂಚವಳ್ಳಿ ಬೇಕ್ಯ ಗ್ರಾಮ ಅಂತೇಳಿ. ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂದರೆ, ಕಳೆದ ಒಂದು ಮೂರು ತಿಂಗಳ ಹಿಂದೆ ಆ, ಒಂದು ವಿಪರೀತ ಸಾಲಬಾಧೆ ಒಂದು ವಿಚಾರದಲ್ಲಿ ಇಲ್ಲಿನ ಇಲ್ಲಿನ ಹೆಣ್ಮಗಳು ನಮ್ಮ ಗೋಣಿಕೊಪ್ಪ ತಿತಿಮತಿ ಗ್ರಾಮದ ರೈತ ಈ ಒಂದು ಸಂಸಾರದಲ್ಲಿ ಈ ಸಾಲಬಾಧೆಯಿಂದ ಏನಾಗ್ತದೆ ಅಂದರೆ, ಈ ಪ್ರದೀಪ್ ಅನ್ನೋರು ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾನು ಅದರ ಬಗ್ಗೆ ಪೂರ್ವವಾಗಿ ಸರ್ಕಾರದಿಂದ ಏನು ಅವರಿಗೆ ಒಂದು ಸವಲತ್ತು ಮತ್ತು ಯಾರ ಒಂದು ಮುತುವರ್ಜಿ ವಹಿಸಿ ಅದನ್ನು ಇಲ್ಲಿಗೆ ಅವರ ಒಂದು ಪರಿಹಾರನ ದೊರಕಿಸಿಕೊಡುವಲ್ಲಿ ಒಂದು ಯಶಸ್ವಿ ಆಯಿತು ಅನ್ನೋಂಥ ವಿಚಾರದಲ್ಲಿ ಇವತ್ತು ನಾನು ಆ ಪ್ರದೀಪ್ ಅನ್ನೋರ ಆ, ಅವರ ಒಂದು ಆ, ಅವರ ಶ್ರೀಮತಿ ಅವರ ಮನೆಗೆ ಬಂದಿದ್ದೀನಿ.
ಪತ್ನಿ.
ನೋಡುವ ಅವರಿಂದ ಮಾಹಿತಿನ ಹೇಗೆ ನಾವು ಪಡ್ಕೊಳ್ಳೋ ಒಂದು ಪ್ರಯತ್ನ ಮಾಡುವ ಅಂತ ಹೇಳ್ಬಿಟ್ಟು ಬನ್ನಿ ಹೋಗುವ. ಮತ್ತೆ ಆ, ಕಳೆದ ಒಂದು ಮೂರು ತಿಂಗಳ ಹಿಂದೆ ತಮ್ಮ ಅಳಿಯರೊಬ್ಬರು ಈ ತರ ವಿಪರೀತ ಒಂದು ಸಾಲಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ಒಂದು ಪ್ರಸಂಗ ಆಯಿತು.
ನಿಜ.
ಮತ್ತೆ ಅಲ್ಲಿಂದ ಮುಂದಕ್ಕೆ ಆದಂಥ ವಿಚಾರಗಳೆಲ್ಲ ತಮಗೆ ತಿಳಿದೇ ಇದೆ. ಆದರೂ ನಾನು ಇವತ್ತು ಯಾಕೆ ಬಂದಿದ್ದು ಅಂದರೆ, ಒಂದು ಸರ್ಕಾರದ ಮಟ್ಟದಲ್ಲಿ ಏನಾದರೂ ಒಂದು ಆ, ರೈತರಿಗೆ ಒಂದು ತೊಂದರೆ ಆದ ಪ- ಪ- ಪಕ್ಷದಲ್ಲಿ ಏನೋ ಒಂದು ಪರಿಹಾರ ಕೊಟ್ಟು ಕೈ ತೊಳ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಮಾಮೂಲಿ ಇದ್ದಿದೆ. ಹಾಗಾಗಿ ನಾನು ಇವತ್ತು ನಿಮ್ಮಿಂದ ಏನು ಹೇಗೆ ನಡೀತಾ ಇದೆ, ಪರಿಹಾರ ಸಿಕ್ಕಿದ್ದು ಮತ್ತೆ ಅದಕ್ಕಿಂತ ಮುಂದೆ ಹೇಗೆ ನಡೀತಾ ಇದೆ, ಈ ಪರಿಹಾರಕ್ಕೋಸ್ಕರ ನಿಮಗೆ ಯಾರ್ಯಾರು ಎಷ್ಟು ಏನೋ ಒಂದು ಆ, ಮುತುವರ್ಜಿ ವಹಿಸಿದ್ರು ಅನ್ನುವಂಥ ವಿಚಾರದಲ್ಲಿ ನಾನು ನಿಮ್ಮ ಹತ್ರ ಬಂದಿರೋದು. ಮೊದಲಿಗೆ ತಮ್ಮ ಹೆಸರು ಹೇಳಿ, ಮತ್ತೆ ನೀವು ಹೇಳ್ಬೋದು. ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಚಂದ್ರೇಗೌಡ ಅಂತ. ಬೆಕ್ಕೆ ಗ್ರಾಮ, ಬೆಕ್ಕೆ ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, ಕಸಬಾ ಹೋಬಳಿ. ನಾವು ಇಲ್ಲಿಂದ ನನ್ನ ಮಗಳನ್ನು ಒಂದು ತಿತಿಮತಿ ಕೊಟ್ಟು ಮದುವೆ ಮಾಡಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಈಗ ನನ್ನ ಅಳಿಮಯ ಸಾಲದ ಬಾಧೆಯಿಂದ ಹಿಂಗೆ ತೀರಿಕೊಂಡಿದ್ದಾರೆ ಒಂದು ಮೂರು ತಿಂಗಳ ಹಿಂದೆ. ಈಗ ಅದರಿಂದ ಶಾಸಕರು ಈಗ ಇದ್ರು ವಿರಾಜಪೇಟೆ, ಪೊನ್ನಂಪೇಟೆ ಶಾಸಕರು ಎಲ್ಲ ಸೇರಿ ಹೆಂಗೋ ನನ್ನ ಮಗಳಿಗೆ ಒಂದು ಪರಿಹಾರವನ್ನು ಒದಗಿಸ್ಕೊಡ್ಬೇಕು ಅಂತ ಕೇಳಿಕೊಂಡಿದ್ದೀನಿ. ಆದಷ್ಟು ಒಂದು ಸ್ವಲ್ಪ ಒದಗಿಸ್ಕೊಟ್ಟಿದ್ದಾರೆ ಎಲ್ಲ ಶಾಸಕರು. ಅವರು ಮನೆಗೆ ಬಂದು, ನನ್ನ ಮಗಳ ಮನೆಗೆ ಬಂದು ಎಲ್ಲ ಭೇಟಿ ಮಾಡಿ ಶಾಸಕರು ಆದಷ್ಟು ಒದಗಿಸ್ಕೊಟ್ಟಿದ್ದಾರೆ. ಇನ್ನು ಮುಂದೆ ಮಕ್ಕಳನ್ನ ಒಂದು ಮುಂದಿನ ಜೀವನಕ್ಕೆ ಅವ್ರಿಗೂ ಒಂದು ದಾರಿ ಮಾಡಿಕೊಡಿ, ಒಂದು ಯಾವ್ದಾರೊಂದು ಸಮಸ್ಯೆ ಬಂದವು ಎಲ್ಲನೂ ನೋಡಿಕೊಳ್ಳಿ ಅಂತ ನಾನು ಕೇಳ್ಕೊಳ್ಳೋದು ಇಷ್ಟೇ. ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗಾದ ಆದಷ್ಟು ಅವಕ್ಕೆ ಮುಂದಿನ ಓದು ಬರವಣಿಗೆಗೆ ಒಂಚೂರು ಹೆಲ್ಪ್ ಮಾಡಿಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಶಾಸಕರವರು.
ಈಗ ಆ, ಎಷ್ಟು ಸಾಲ ಮಾಡ್ಕೊಂಡಿದ್ದು ಅನ್ನುವಂಥದ್ದು, ಮತ್ತೆ ಇದರಿಂದ ಅವರಿಗೆ ಅಷ್ಟು ತೊಂದರೆ ಇತ್ತ ಅನ್ನುವಂಥದ್ದು.
ಹ್ಞೂ ಹ್ಞೂ ಈಗ ಅವರು ಸಾಲಕ್ಕಾಗಿ ಸತ್ತಿದ್ದು ಅಂದರೆ ಅವರ ತಾಯಿ ಬ್ಯಾಂಕ್ನಿಂದ ಲೋನ್ ತೆಗೆದು ಮನೆ ಲೋನು ಅವರು ತೀರಿಸಿಲ್ಲ. ಇವರು ಅಣ್ಣ ತಮ್ಮದಿರಿಬ್ಬರು, ನನ್ನ ಅಳಿಮಯ್ಯ ಮತ್ತು ಅಣ್ಣ, ಅವರಿಬ್ಬರು ಜೊತೆ ಸ ಬೇರೆ ಬೇರೆ ಆಗಿ ವ್ಯವಸಾಯ ಮಾಡ್ತಾಯಿದ್ರು. ಅದೇ ಸಾಲ ಅಲ್ಲೇ ಉಳ್ಕೊಂಡಿತ್ತು, ಬ್ಯಾಂಕಲ್ಲಿ ಅಲ್ಲೇ ಉಳ್ಕೊಂಡದೆ. ಇವರು ಮತ್ತೆ ಪುನಃ ಸಾಲ ಕೈ ಸಾಲ ಮಾಡಿ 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 ಚಿನ್ನ ಮನೇಲಿ ಇದ್ದದ್ದೆಲ್ಲನೂ ಇದು ತೀರಿಸ್ಬಿಟ್ಟು ಇನ್ನೂ ಕೈ ಸಾಲ ಜನಗಳು ಕೊಟ್ಟೆಲ್ಲ ಮಾಡಿ ಮಾಡಿ ಬಾಧೆ ತಡಿನಾರ್ದೇ ಈ ಕೆಲಸವನ್ನು ಮಾಡಿಕೊಂಡು ಈಗ ಮಕ್ಕಳನ್ನು ಈ ಥರ ಬಿಟ್ಟು ಹೋಗಿದ್ದಾರೆ.
ಅಮ್ಮ ನಮಸ್ತೆ.
ನಮಸ್ತೆ.
ಇವತ್ತು ಒಂದು ಬೇಸರದಲ್ಲಿದ್ದರೂ ಆದರೂ ಒಂದು ನಾವು ಕೇಳುವಂಥದ್ದು ಒಂದು ಕೇಳಲೇಬೇಕು. ಯಾಕೆಂದರೆ ಪರಿಹಾರ ಅನ್ನೋದು ಕೆಲವೊಬ್ಬರಿಗೆ ಸಿಗದೇ ಇರ್ಬೋದು, ಇನ್ನು ಕೆಲವೊಬ್ಬರಿಗೆ ಸಿಗುವಂಥದ್ದು ಇರೋದು. ಆದರೆ ಅದು ಸಿಗೋದಕ್ಕೂ ಒಂದು ಹೋರಾಟ ಮಾಡಿನೇ ಪಡ್ಕೊಳ್ಬೇಕು. ಇಂಥ ಒಂದು ಕಾಲದಲ್ಲಿ ಈ ಒಂದು ಪರಿಹಾರ ಸಿಕ್ಕಿದ್ದು ನಿಮಗೆ ಎಷ್ಟು, ಹೇಗೆ ಎನ್ನುವ ಅನ್ನುವಂಥದ್ದು, ಮತ್ತು ಮಕ್ಕಳ ಭವಿಷ್ಯ ಮತ್ತು ನಿಮ್ಮದು ಭವಿಷ್ಯ ಇದೆ. ಹೀಗಾಗಿ ನಾನು ಅದನ್ನು ಒಂದು ಸಣ್ಣದಾಗಿ ನಿಮ್ಮ ಹತ್ರ ಕೇಳೋ ಪ್ರಯತ್ನ ಮಾಡ್ತೀನಿ. ಈ ಸಾಲದ ವಿಚಾರವಾಗಿ ಎಷ್ಟು ನಿಮಗೆ ಒಂದು ತೊಂದರೆ ಇತ್ತು ಅನ್ನುವಂಥದ್ದು ಮನೆಯಲ್ಲಿ?
ಮನೇಲಿ ಅಂದರೆ ತುಂಬ ಸಾಲ ಇತ್ತು ಸರ್. ಚಿನ್ನ ಒಡವೆ ಎಲ್ಲನೂ ಬ್ಯಾಂಕಲ್ಲಿ ಇಟ್ಟಿದ್ರು. ಅವರ ನಮ್ಮ ಅತ್ತೆ ಮಾವ ಅವರು ಕೃಷಿ ಸಾಲ ಅಂತ ತಗೊಂಡಿದ್ರು, ಅದು ಒಂದು ಸ್ವಲ್ಪ ಸಾಲ ಇತ್ತು ಸರ್. ಹಾಗೆ ಶುಂಠಿ ಹಾಕಿ ತುಂಬ ಲಾಸ್ ಆಗೋಯ್ತು. ಅದರಿಂದ ಅವ್ರು ತುಂಬ ನೋವು ನೋವು ಇದು ಮಾ ತುಂಬ ನೋವು ಪಡ್ತಿದ್ರು. ಅದು ಸಣ್ಣ ಪುಟ್ಟ ಮನೆಯಲ್ಲಿ ಅಂಗಡಿಲೆಲ್ಲ ಕೈ ಸಾಲ ಎಲ್ಲ ತುಂಬ ಸಾಲ ಮಾಡಿಕೊಂಡು ಏನೂ ಹೇಳ್ಕೊಡ್ತಿರ್ಲಿಲ್ಲ. ತುಂಬ ಮನೆ ಮನಸ್ಸಲ್ಲೇ ನೋವು ಪಟ್ಕೊಂಡು ಈ ರೀತಿ ಮಾಡಿಕೊಂಡ್ರು ಸರ್.
ಅಂದರೆ ಬ್ಯಾಂಕಿಂದ ತೊಂದರೆ ಇತ್ತು ಅಂತ ಅನಿಸ್ತಾ ಇದೆ.
ಹಾಂ, ತುಂಬ
ಯಾಕೆಂದರೆ ಜಾಸ್ತಿ ಸಾಲ ತಗೊಂಡಿದ್ದೀರಾ, ಬೇಗ ನೀವು ಅದನ್ನು ಕಟ್ಟಿ ಮುಗಿಸ್ಬೇಕು ಅನ್ನೋಂಥ ಒತ್ತಡ ಬೇರೆ ಇರುತ್ತೆ ಅಂತೇಳಿ.
ಮುಟ್ಟಿಸ್ಬೇಕು ಒತ್ತಡ ಇತ್ತು.
ಹ್ಞೂ ಹಾಗಾಗಿ ಬೆಳೆ ಕೈಗೆ ಸರಿಯಾದ ಟೈಮಲ್ಲಿ ಅವರು ಏನು ವ್ಯವಸಾಯ ಮಾಡಿದ್ರು ಅನ್ನುವಂಥದ್ದು ಅಲ್ಲಿ
ಸ್ವಲ್ಪ ಅಡಿಕೆ ಹಾಕಿದ್ರು ಸರ್, ಅದು ಈಗ ಹಾಕಿದ್ದು. ಅದು ಸ್ವಲ್ಪ ಮೆಣಸು ಕಾಪಿಲ ಅದಷ್ಟೇನು ನಮಗೆ ಆದಾಯ ಬರ್ತಿರ್ಲಿಲ್ಲ.
ಈಗ ಒಂದು ಪರಿಹಾರ ಸಿಗುವ ನಿಟ್ಟಿನಲ್ಲಿ ನೀವು ನಿಮಗೆ ಯಾವ ರೀತಿಯ ಒಂದು ಪರಿಹಾರ ಸಿಗುವ ನಮ್ಮ ಉದಾ ಈಗ ನಾವು ಹೇಳ್ಬೇಕಂದ್ರೆ ವಿರಾಜಪೇಟೆ ಶಾಸಕರಾದ ಎ ಎಸ್ ಪೊನ್ನಣ್ಣನವರಿಂದ, ಅಂದರೆ ರೈತ ಪರ ಸ್ವಲ್ಪ ಅವ್ರಿಗೂ ಒಂದು ಕಾಳಜಿ ಇದ್ದಾರೆ ಅವರಿಗೂ, ಮತ್ತು ನಮ್ಮ ಈ ಹಿರಿಯರು ಯಾವ್ದು ಯಾರಿದ್ದಾರೆ, ಪಕ್ಷದಿಂದ ಯಾರಿದ್ದಾರೆ ಅವ್ರದ್ದೆಲ್ಲ ಒಂದು ಸಹಾಯ ಇದೆ ಅಂತ ಗೊತ್ತಾಯಿತು. ನಮ್ಮ ಕರ್ನಾಟಕ ರಾಜ್ಯ ಕಿಸಾನ್ ಘಟಕದ ಪ್ರಧಾನ ಕಾರ್ಯದರ್ಶಿಗಳು ಅವರು ಸತ ನಿಮಗೆ ತುಂಬ ಅದರ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅಂತದ್ದು. ಹೇಗೆ ಇದರ ಒಂದು ಸಹಾಯನ ಪಡ್ಕೊಂಡಿದ್ದೀರಿ ನೀವು ಅಂತದ್ದು?
ಎಮ್ ಎಲ್ ಎ ಅವರಾದ ಪೊನ್ನಣ್ಣ ಪೊನ್ನಣ್ಣ ಸರು ಹಾಗೂ ಅರುಣ್ ಮುತ್ತಯ್ಯ ಹಾಗೆ ಕೆ ಎಸ್ ಗೋಪಾಲಕೃಷ್ಣಣ್ಣವರು ನಮ್ಮ ಮನೆಗೆ ಭೇಟಿ ನೀಡಿ ನಮ್ಮ ಬಗ್ಗೆ ಎರಡು ಸಾಂತ್ವನದ ಮಾತುಗಳನ್ನಾಡಿ ಸರ್ಕಾರದಿಂದ ಏನೇ ಬೇಕಾದ ಸೌಲಭ್ಯನ ಮಾಡಿಕೊಡ್ತೀವಿ ಅಂತ ಹೇಳಿ ಮ ಹೇಳಿದರು.
ಹ್ಞೂ
ಅದೇ ರೀತಿ ನಮ್ಮ ಖಾತೆಗೆ ಐದು ಲಕ್ಷ ಬಂದು ಸೇರಿದೆ. ನಮಗೂ ಸ್ವಲ್ಪ ಇದರಿಂದ ತುಂಬ ಅನುಕೂಲ ಆಗಿದೆ ಅಂತ ಅಂದ್ಕೊಂಡಿದ್ವಿ. ಅದೇ ಅವ್ರ ಬಗ್ಗೆ ನನಗೆ ತುಂಬ, ಅವರಿಂದ ನಾನು ತುಂಬ ಚಿರಋಣಿಯಾಗಿರ್ತೀನಿ ಸರ್.
ಈ ಒಂದು ಮೂರು ತಿಂಗಳಾದಮೇಲೆ ನಿಮ್ಮ ಇಲ್ಲಿ ನಿಮಗೆ ಪರಿಹಾರ ಹಣ ಯಾವಾಗ ನಿಮಗೆ ಬಂದಿದೆ ಅನ್ನೋಂಥದ್ದು?
ಹೋದ ತಿಂಗಳು ಹನ್ನೊಂದನೇ ತಾರೀಕು ಏಳನೇ ತಿಂಗಳು ಏಳನೇ ತಾರೀಕು ಹನ್ನೊಂದನೇ ತಿಂಗಳು ಇಪ್ಪತ್ತ್ಮೂರಲ್ಲಿ ನಮಗೆ ಪರಿಹಾರದ ಹಣ ಬ್ಯಾಂಕಿಗೆ ಸೇರಿದೆ.
ಅಂದರೆ ಮೂರು ತಿಂಗಳ ಒಳಗೆ ಬಂದಿದೆ ಅಂತ?
ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಹತ್ರ ಹತ್ರ
ನಾಲ್ಕು ತಿಂಗಳಾಗಿದೆ.
ಹ್ಮ್ ಹ್ಮ್ ಶಾಸಕರು, ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣವರು ಇಲ್ಲಿಗೆ ನಿಮ್ಮ ಮನೆಗೆ ಭೇಟಿ ಕೊಟ್ಟಿದ್ದು ಮಾಹಿತಿ ಇತ್ತು.
ನಾಲ್ಕು ತಿಂಗಳಾಗೈತೆ. ಹ್ಞೂ ಹ್ಞೂ
ಹೇಗೆ ಬಂದು ಯಾವ ಥರ ಮಾತಾಡಿದ್ರು ನಿಮ್ಮ ಜೊತೆ, ಏನು ನಿಮಗೆ ಸಾಂತ್ವನ ಹೇಳಿದ್ರು, ಧೈರ್ಯ ಹೇಗೆ ಧೈರ್ಯ ತುಂಬಿಸಿದ್ದು ತುಂಬಿದ್ರು ನಿಮಗೆ ಅಂತ ಹೇಳ್ಕೊಂಡು?
ಹ್ಞೂ ಅದೇ ಯಾ ಹೋದವ್ರು ಹೋದರು, ಮುಂದೆ ಮಕ್ಕಳು ಭವಿಷ್ಯ ಇದೆ, ಮಕ್ಕಳು ನೋಡಿಕೊಂಡು ನಿಮ್ಮ ಜೀವನ ನಡೆಸ್ಬೇಕು. ವಿದ್ಯಾಭ್ಯಾಸಕ್ಕೆ ನಾವು ಸರ್ಕಾರದಿಂದ ಬಂದ ಏನಾರು ಪರಿಹಾರ ಇದ್ದರೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ನಮಗೆ ಗ ನಮಗೆ ನಮ್ಮ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ ಸಾಂತ್ವನ ಹೇಳಿದ್ರು ಸರ್.
ಅಮ್ಮ, ನೀವು ಏನು ನಿಮ್ಮ ವಿದ್ಯಾಭ್ಯಾಸ ಏನಿದೆ?
ನಾವು ಡಿಗ್ರಿ ಡಿಗ್ರಿ ಮಾಡಿದೆ, ಅದೇ ಕಂಪ್ಲೀಟ್ ಆಗಿಲ್ಲ.
ಹ್ಞೂ
ಡಿಗ್ರಿ ಮಾಡಿದ್ವಿ, ಕಂಪ್ಲೀಟ್ ಆಗಿಲ್ಲ.
ಹ್ಞೂ ಹ್ಞೂ ಮಕ್ಕಳು ಯಾವ ಸಹ ಎಷ್ಟನೇ ಕ್ಲಾಸ್ ಹೋಗ್ತಾ ಇದ್ದಾರೆ?
ಮಗ ಯು ಕೆ ಜಿ, ಮಗಳು ಸೆಕೆಂಡ್ ಸ್ಟ್ಯಾಂಡರ್ಡು.
ಹಾಂ, ಅವರ ವಿದ್ಯಾಭ್ಯಾಸ ಎಲ್ಲ ಎಲ್ಲಿ ನಡೀತಾ ಇದೆ?
ಇಲ್ಲಿ ಕಂಪ್ಲಾಪುರ ತ ಕಂಪ್ಲಾಪುರದಲ್ಲಿ ಮಾಡ್ತಾಯಿದ್ವಿ.
ಹ್ಞೂ. ಈಗ ಬರೀ ಇವಾಗ ಪರಿಹಾರ ಒಂದೇ ಅಂತಲ್ಲ, ಆದರೂ ನೀವು ಶಾಸಕರಿಗೆ ಆಗಲಿ ಸಂಬಂಧಪಟ್ಟವರಿಗೆ ನಿಮಗೇನು ಮುಂದಿನ ದಿನಗಳಲ್ಲಿ ನಿಮಗೇನಾದರೂ ಒಂದು ಸಹಾಯ ಬೇಕೋ, ಯಾವ ರೀತಿಯ ಒಂದು ಸಹಾಯ ಬೇಕು ಅಂತ ಕೇಳ್ಕೊಳ್ತೀರಾ?
ಮಕ್ಕಳ ಎಜುಕೇಷನ್ ವಿಚಾರದಲ್ಲಿ ನನಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಹೇಳ್ತೀನಿ, ಕೇಳ್ಕೊತಿದ್ದೀನಿ.
ಹ್ಞೂ. ಮತ್ತು ನಿಮಗೆ ಏನಾದರೂ ಮಾಶಾಸನ ಕೊಡುವಂಥ ವಿಚಾರದಲ್ಲಿ ಯಾರಾದ್ರ ಜೊತೆ ಚರ್ಚೆ ಮಾಡಿದ್ದೀರಾ ನೀವು?
ಹಾಂ, ಚರ್ಚೆ ಮಾಡಿದ್ದೀನಿ, ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡಬೇಕು.
ಹ್ಞೂ. ಈಗ ನಾನು ನಿಮ್ಮ ಇಲ್ಲಿ ಮನೆಗೆ ಬಂದಿದ್ದೀನಿ, ನೀವು ಅಲ್ಲಿ ಹೋಗಿದ್ರಾ? ನಿಮ್ಮ ಯಜಮಾನರ ಮನೆ ಕಡೆ ಹೋಗಿದ್ರಾ?
ಹಾಂ, ಹೋಗಿದ್ದೆ ಸರ್.
ಒಟ್ಟಾರೆಯಾಗಿ ಅಲ್ಲಿದ್ದು ಪರಿಸ್ಥಿತಿ ಆಗಿದೆ. ನೀವೀಗ ಅಲ್ಲಿ ಹೋಗಿ ನಿಮ್ಮ ಮುಂದಿನ ಒಂದು ಜೀವನನ ಬಗ್ಗೆ ರೂಪಿಸ್ಕೊಳ್ಳುವಂಥದ, ಅಲ್ಲ ನಿಮ್ಮ ಇಲ್ಲಿ ಮನೆಯಲ್ಲೇ ನೀವು ರೂಪಿಸ್ಕೊಳ್ಳುವಂಥದ್ದು ಹೇಗೆ ಹೇಗೆ ತೀರ್ಮಾನ ಮಾಡಿದ್ದೀರಾ ನೀವು?
ಇಲ್ಲ ಇಲ್ಲ.
ಅಲ್ಲಿ ಮನೆ ಅಂದರೆ ನಮಗೆ ಮನೆ ಸೇರಿಲ್ಲ, ಭಾವಂಗೆ ಸೇರಿದೆ.
ಹಾಂ,
ಅಲ್ಲಿ ನಾವು ಮನೆ ಕಟ್ಕೊಂಡು ನಮಗೆ ಬಾ ಪಾ ಭಾಗ ಇಲ್ಲ ಸರ್.
ಸೇರಿಲ್ಲ ಅಂದರೆ ನಿಮಗೆ ಅದರಲ್ಲಿ ಭಾಗ,
ನಾವು ಮನೆ ಮುಂದೆ ಕಟ್ಕೋಬೇಕು.
ನಿಮ್ಮ ಯಜಮಾನರಿಗೆ ಅಲ್ಲಿ ಮನೆಯಲ್ಲಿ ಭಾಗ ಇಲ್ಲ.
ನಾವು ಭಾಗ ಇಲ್ಲ, ಮುಂದೆ ಕೊಟ್ಟಿದ್ದಾರೆ, ಅದು ನಾವು ಕಟ್ಕೋಬೇಕು ಸರ್.
ಹಾಂ ಹಾಂ,
ಮನೆ ಮನೆ ಹೊಸ ಮನೆ ಕಟ್ಕೋಬೇಕು.
ಅದರಲ್ಲಿ ನೀವು ನಿಮ್ಮದೇ ಆದ ಒಂದು ಹೊಸದ ಮನೆ ಕಟ್ಕೋಬೇಕು. ಹ್ಞೂ.
ಆದರೆ ನಮಗೆ ಈಗ ಕಟ್ಕೊಳ್ಳೋಕ್ಕೆ ಆಗುತ್ತೋ ಅನ್ನೋದು ಮುಂದಿನ ನಾವು
ಒಟ್ಟಿನಲ್ಲಿ ಮಕ್ಕಳ ಒಂದು ವಿದ್ಯಾಭ್ಯಾಸ ನಿಮ್ಮ ತಲೆ ಮೇಲೆ ಇದೆ.
ತಲೆ ಮೇಲೆ ಇದೆ,
ಯಾಕೆಂದರೆ ನೀವು ಅದನ್ನು ಅವ್ರನ್ನ ಒಂದು ಬೆಳೆಸುವಂಥದ್ದು ಮತ್ತು ಅವರಿಗೆ ಒಂದು ವಿದ್ಯಾಭ್ಯಾಸ ಕೊಡುವಂಥದ್ದೇ ಈಗ ಮುಖ್ಯವಾಗಿರುವಂಥದ್ದು.
ಮುಖ್ಯವಾಗಿದೆ
ಮತ್ತು ತಂದೆಯವರು ಹೇಗೆ ನಿಮಗೆ ಒಂದು ನಿಮ್ಮ ಜೊತೆ ಒಂದು ಧೈರ್ಯ ತುಂಬಿ ನಿಮ್ಮ ಜೊತೆಗೆ ಅವರು ಇದ್ದಾರೆ ಅನ್ನುವಂಥದ್ದು.
ಇದ್ದಾರೆ.
ಅವರೇ ನಮಗೆ ನೆರವಾಯ್ತಿರೋದು ಈಗ.
ಹಾಂ
ಮುಂದಿನ ಜೀವನ ಇರಬೇಕು ಅಂದರೆ ನಮಗೆ ಅವರಿಂದ, ಅವರು ಹೋದ್ಮೇಲೆ ನಾವು ಮುಂದೆ ಹೆಂಗೆ ಜೀವನ ಸಾಗಿಸ್ಬೇಕು ಅಂತ ಗೊತ್ತಿಲ್ಲ. ಆದರೆ ಅದು ಅದಕ್ಕೋಸ್ಕರ ನಾನು ಸರ್ಕಾರದ ಸರ್ಕಾರದಿಂದ ಏನಾದ್ರು ಒಂಚೂರು ಬೆನಿಫಿಟ್ ಸಿಗುತ್ತಾ ಅಂತ ನಾನು ಈ ಮೂಲಕ ಕೇಳ್ಕೊತಿದ್ದೀನಿ.
ಸರ್, ನಾನು ಹೇಳೋದು ಈಗ ಈ ಸಾಲ ಒಂದು ಕೊಡುವಂಥದ್ದು ಈ ರೈತರಿಗೆ ಎಲ್ಲ ಸರ್ಕಾರಗಳು ಬಡವರ ಪರ ಮತ್ತು ಒಂದು ರೈತರ ಹೆಸರಿನಲ್ಲೇ ಹೇಳಿ ಒಂದು ಅಧಿಕಾರಕ್ಕೆ ಬರುವಂಥದ್ದು. ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ಕೊಂಡು ರೈತರ ಬಗ್ಗೆ ಈ ಕೂತಲ್ಲೇ ಅರ್ಧ ಅಲ್ಲ ಒಂದೊಂದು ಗಂಟೆ ಮಾತಾಡಿ ರೈತರ ಬಗ್ಗೆ ಮಾತಾಡಿ ಅಧಿಕಾರ ಪಡ್ಕೊಳ್ಳುವಂಥದ್ದು ಇದ್ದಿದೆ. ಮತ್ತು ರೈತರ ಇವತ್ತು ಜೀವನನೂ ಅಷ್ಟೇ ಒಂದು ಶೋಚನೀಯ ಸ್ಥಿತಿಯಲ್ಲಿ ಇದೆ.
ಇದು
ಅಂದರೆ ಸಕಾಲಕ್ಕೆ ಮಳೆ ಬೆಳೆ ಕರೆಕ್ಟಾಗಿ ಇಲ್ಲದಂಥದ್ದು, ಮಧ್ಯದಲ್ಲಿ ಸಾಲ, ಇದನ್ನೆಲ್ಲ ಯೋಚನೆ ಮಾಡಿದರೆ ನಿಮಗೆ ಹೇಗೆ ಅನಿಸ್ತದೆ ಈ ಸಾಲ ಮಾಡಿಕೊಂಡು ಈ ಒಂದು ವ್ಯವಸಾಯನ ಮಾಡುವಂಥ ವಿಚಾರದಲ್ಲಿ?
ವ್ಯವಸಾಯವನ್ನು ಮಾಡುವಂಥ ವಿಚಾರದಲ್ಲಿ ಭಾರಿ ತೊಂದರೆ ಸರ್ ನಮಗೆ ರೈತರುಗಳಿಗೆ. ಇವಾಗ ಅಂತೂ ಒಂದು ಸ್ವಲ್ಪ ನೆಲವಾಗಿ ಮನೆ ಕಡೆ ಒಂದು ಸ್ವಲ್ಪ ದುಡಿತವಾಗಿ ಇದ್ದಿದ್ರೆ ಓಕೆ. ಇಲ್ಲಿ ಅಲ್ಲಿನೂ ಈಗ ನಮ್ಮ ಅಳಿಮೈನ ಮನೆಯಲ್ಲೂ ಅಷ್ಟು ಅಂತ ಬೆನಿಫಿಟ್ ಇಲ್ಲ, ಭಾರಿ ಸು ಇದರಲ್ಲಿದ್ದಾರೆ. ಅದ್ರ ಮಧ್ಯದಲ್ಲಿ ಇವರು ಸಾಲ ಜಾಸ್ತಿ ಮಾಡಿಕೊಂಡು ಅವರ ತಾಯಿ ಕಡೆಯಿಂದ ತಾಯಿ ಸಾಲ ತಗೊಂಡು ಉಳ್ಕೊಂಡಾಯ್ತು.
ಹ್ಞೂ
ಇನ್ನು ಇವರು ಪುನಃ ಮಕ್ಕಳು ಸಾಕೋಕೆ ಇವರೆಲ್ಲ ಸಾಲ, ಕೈ ಸಾಲ, ಅಲ್ಲಿ ಇಲ್ಲಿ ಎಲ್ಲ ಸಾಲ ಮಾಡಿಬಿಟ್ಟು ತಲೆ ಬಿಸಿ ಮಾಡಿಕೊಂಡು ಅವರು ಒಂದರ ಮನೆ ವ್ಯವಸ್ಥೆನೇ ಬಿಟ್ಬಿಟ್ಟವ್ರೆ. ಇದ್ದಿದ್ದೊಂದು ಮನೆ, ಒಂದು ಆರು ಐದಂಕನ ಮನೆ ಇತ್ತು, ಅವ್ರ ಅಣ್ಣನಿಗೆ ವಹಿಸ್ಬಿಟ್ಟು ಮನೆಯೂ ದುಡ್ಡು ಇಸ್ಕೊಬಿಟ್ಟಿದ್ದಾರೆ. ಈಗ ಮಕ್ಕಳು ಪರಿಸ್ಥಿತಿ ಏನು ಅನ್ನೋದೇ ಗೊತ್ತಿಲ್ಲ. ಇವಾಗ ಮಕ್ಕಳಿಗೆ ನೆರಳಿಲ್ಲ, ಅವ್ರ ಅಣ್ಣಂಗೆ ವಹಿಸ್ಬಿಟ್ಟು ಮನೆ ದುಡ್ಡನ್ನೂ ಇಸ್ಕೊಬಿಟ್ಟಿದ್ದಾರೆ.
ಹ್ಞೂ
ಈಗ ಮಕ್ಕಳಿಗೆ ನೆಲೆ ಇಲ್ಲ. ಈಗ ಅದೊಂದು ಏನು ಮಾಡೋದು ಸರ್ಕಾರ? ನಾವು ಈಗ ಹೆಂಗೋ ಸಾಲದ್ದು ಒಂದು ಇದು ಮಾಡಿದ್ರು, ಒಂದು ಐದು ಲಕ್ಷ ಅವ್ರಿಗೆ ಹೆಂಗೋ ಮಗುಗೆ ಅಕೌಂಟಿಗೆ ಬಂತು, ಒಪ್ಕೋತೀನಿ.
ಹ್ಞೂ
ಇನ್ನು ಮುಂದೆ ಅವಳ ಜೀವನ ಒಂದು ನೆಲೆ ಮಾಡಬೇಕು, ಒಂದು ನೆಳ್ಳಿಲ್ಲ. ಈಗ ಮಕ್ಕಳದು ಎಗಿಸೆ ಎಗಿಸೇಷನು ಏನು ಎಂತ ಅನ್ನೋದು ನಮಗೆ ಈಗ ನನಗೂ ತಲೆ ಓಡ್ತಾಯಿಲ್ಲ. ಏನು ಮಾಡೋದು ಮಕ್ಕಳು ಯಾವ ಥರ? ಈಗ ನಾವು ಎಷ್ಟು ದಿವ್ಸ ಇರ್ತೀವಿ ಮಕ್ಕಳನ್ನ ಸಾಕೊಂಡು, ಈಗ ಮಗಳ ಮಕ್ಕ ನೋಡ್ಕೊಂಡು ಏನೋ ಒಂದು ಈಗ ನಮಗೂ ಏಜ್ ಆಗಿ ಬಂತು.
ಹೌದು.
ಇವಾಗ ಅವಳು ಮುಂದೆ ಅವಳ ಏಜು ಏನು ಅನ್ನೋದು ನಮಗೆ ಇದೊಂದು ಯೋಚನೆ ಆಗ್ಬಿಟ್ಟೈತೆ ಸರ್.
ಈಗ ಈ ಸಾಲದೊಂದು ಪರಿಹಾರ ಸಿಗುವಂಥ ವಿಚಾರದಲ್ಲಿ ನಮ್ಮ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣವರು ಎಷ್ಟು ನಿಮಗೆ ಒಂದು ಒಂದು ಒಳ್ಳೆ ಸಹಾಯ ಮಾಡಿದ್ರು, ಯಾವ ಥರ ಮಾಡಿದ್ರು ಅನ್ನೋದು?
ನಮಗೆ ಅವರು ಪಾಪ, ನಾವು ಅಲ್ಲಿ ಅಳಿಮೈನ ಮನೇಲಿ ಇದ್ದೇವೆ ಆವಾಗಲೇ ಬಂದು ಪನ್ನಣ್ಣವರು, ಶಾಸಕರಾದ ಪನ್ನಣ್ಣವರು, ಈ ಗೋಪಿ ಕೃಷ್ಣಗೌಡರು, ಈ ಅರುಣ್ ಜೋ ಇದು ಅಣ್ಣವರು ಎಲ್ಲ ಬಂದು ನಮಗೆ ಅವ್ರ ಮಗಳಿಗೂ ಇದ್ದು ಅಂತ ನಮಗೂ ಒಂದು ಇದು ಹೇಳಿದ್ರು, ಮಗಳಿಗೆ ನೀವು ನೆಲೆಯಾಗಿ ಧೈರ್ಯ ಆಗಿರಿ ಸರ್ ಗೌಡ್ರೆ, ನಾವು ಇದ್ದೀವಿ, ನಾವು ಅದು ಏನು ಗೌರ್ಮೆಂಟಿಂದ ಏನೇನು ಸಹಾಯ ಬೇಕು ನಾವು ಬಂದು ಒಂದು ಸ್ವಲ್ಪ ಎಲ್ಲನೂ ಮಾ ಒದಗಿಸ್ಕೊಡ್ತೀವಿ, ಆದಷ್ಟು ಒದಗಿಸ್ಕೊಡ್ತೀವಿ.
ಅರುಣ್
ಮಗಳಿಗೆ ಒಂದು ಧೈರ್ಯ ಹೇಳ್ಕೊಂಡು ಒಂದು ನೆಲೆಯಾಗಿ ನೀವು ಹೋಯ್ತಾ ಬರ್ತಾ ಇದ್ಕೊಂಡು, ಇಲ್ಲಿ ಆಗಲಿಲ್ಲ ಅಂದರೆ ಇಲ್ಲಿ ಯಾವ್ದಾದ್ರು ಈಗ ಸಡನ್ನಾಗಿ ಆಗಲ್ಲ, ಒಂದು ಸ್ವಲ್ಪ ದಿವಸ ನಿಮ್ಮ ಮನೇಲಿ ಹೆಂಗೋ ಮಕ್ಕಳನ್ನ ಸಾಕೊಂಡು ಹೋಗಿ ವಿದ್ಯಾಭ್ಯಾಸ ಮಾಡಿ, ಇಲ್ಲಿ ಯಾವ್ದಾದ್ರು ಒಂದು ಅತ್ಯಂತ ಗೌರ್ಮೆಂಟಿಂದ ಇಲ್ಲ ಸರ್ಕಾರದಿಂದ ಯಾವ್ದಾದ್ರು ಒಂದು ಆದೇಶ ಬಂದಾಗ ನಮಗೊಂದು ಯಾವ್ದಾದ್ರು ಮಾಡಿಸ್ಕೊಡ್ತೀವಿ. ಆವಾಗ ಇಲ್ಲಿ ಒಂದು ನೆಲೆ ಮಾಡಿ ನೀವಿರೋ ಹೊತ್ತಿಗೆ ಒಂದು ಯಾವ್ದಾದ್ರು ಒಂದು ಇದು ಮಾಡಿಕೊಡಿ ಅಂತ ಹೇಳಿ ನಮಗೂ ಒಂದು ಇದು ಅದನ್ನು ಹೇಳಿ ಧೈರ್ಯ ತುಂಬಿ ಹೇಳಿ ಹೋದ್ರು ಹೋದ್ರು ಶಾಸಕರೆಲ್ಲ.
ಧೈರ್ಯ ತುಂಬಿದ್ದಾರೆ. ನೀವು ನಿಮ್ಮದಿಲ್ಲಿ ಎಷ್ಟು ವ್ಯವಸಾಯ, ನೀವು ಎಷ್ಟು?
ನಮಗೆ ವ್ಯವಸಾಯ ಜಾಸ್ತಿ ಇಲ್ಲ ಸಹ, ಒಂದು ಮೂರು ಎಕರೆ ಜಮೀನಿದೆ.
ಹಾಂ
ನನಗೆ ಮೂರು ಎರಡು ಜನ ಗಂಡು ಮಕ್ಕಳು, ಇವಳೊಬ್ಬಳು ಹೆಣ್ಣು ಮಗಳು ಕೊನೆಯವಳು.
ಹಾಂ ಹ್ಞೂ ಹ್ಞೂ
ನಾನು ಅವ್ರಿಗೆ ಗಂಡು ಮಕ್ಳಿಗೂ ಅಲೆ ಬೇರೆ ಬೇರೆ ಅವ್ರಿಗೊಂದು ಕೊಟ್ಬಿಟ್ಟಿದ್ದೀನಿ.
ಹಾಂ ಹಾಂ
ಈಗ ನಾನೊಂದು ನನ್ನ ಗಂಡ ಹೆಂಡ್ತಿರ ಜೀವನಕ್ಕೆ ನಾವು ಹೆಂಗೋ ಕತೆ ಹಾಕ್ಕೊಂಡು, ನಮಗೇನು ಭೂಮಿ ಗೀಮಿ ನಮಗೆ ಜಾಸ್ತಿ ಭೂಮಿ ಇಲ್ಲ, ಹೆಂಗೋ ಕತೆ ಜೀವನ ಸುಮಾರು ನಡ್ಕೊ ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಇದರ ಅದರ ಮಧ್ಯದಲ್ಲಿ ಇದೊಂದು ನೋವಾಯ್ತು. ಇವಾಗ ಇದನ್ನು ಸವರ್ಸ್ಕೊಂಡು ಹೋಗೋದು ಕಷ್ಟ ಆಗಿದೆ, ತುಂಬ ಕಷ್ಟ ಆಗುತ್ತೆ, ಸವಾಲಾಗ್ಬಿಟ್ಟಿದೆ ಸರ್.
ಇದು ಈಗ ನಿಮಗೆ ಇದೇ ಒಂದು ಸವಾಲಾಗ್ಬಿಟ್ಟಿದೆ ನಿಮಗೆ. ಅಮ್ಮ, ನೀವು ಅಷ್ಟೇ, ಶಾಸಕರು ಬಂದು ಒಂದು ನಿಮಗೆ ಒಂದು ಒಳ್ಳೇದು ಮಾಡಿದ್ದಾರೆ.
ಹ್ಞೂ
ಈಗ ಕೊನೆಯದಾಗಿ ನೀವು ಶಾಸಕರಿಗೂ ಮತ್ತು ನಿಮಗೆ ಒಂದು ಎಲ್ಲದರಲ್ಲೂ ನೆರವಾದಂಥ ಗೋಪಾಲಕೃಷ್ಣ ಅವರು, ಕಿಸಾನ್ ಘಟಕದ ಪ್ರಧಾನ ಕಾರ್ಯದರ್ಶಿಯವರು ರಾಜ್ಯದ, ಅವರಿಗೂ ಮತ್ತೆ ಏನು ಹೇಳಕ್ ಬಯಸ್ತೀರಾ?
ಹ್ಞೂ ಹ್ಞೂ
ಅವರಿಂದ ಮತ್ತೆ ಏನೊಂದು ಅವರ ಮುಖಾಂತರದಿಂದ ನಿರೀಕ್ಷೆ ಮಾಡ್ತೀರಾ ನೀವು?
ನಿರೀಕ್ಷೆ ಮಾಡೋದಂದರೆ ಮಕ್ಳಿಗೆ ಒಂಚೂರು ನೆರವು ಮಾಡಿಕೊಡ್ಬೇಕಂತ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮಂಥ ನಮ್ಮ ನಮ್ಮಂಗೆ ಇರೋ ಎಲ್ಲ ರೀತಿಯ ಗಂಡನ ಕಳ್ಕೊಂಡು ಈ ರೀತಿ ಇರುವಂಥ ಎಲ್ಲ ಎಲ್ಲರಿಗೂ ಇದೇ ರೀತಿಯ ಒಂದು ಬೆನಿಫಿಟು ಸರ್ಕಾರದಿಂದ ಕೊಡ್ಸ್ ಕೊಡಿಸ್ಬೇಕು. ಅದೇ ರೀತಿ ಅವ್ರಿಗೂ ಎಲ್ಲಿ ನೆರವಾಗಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ಸರಿ ಅಮ್ಮ. ನಮಸ್ತೆ
ನಮಸ್ತೆ, ಹೇಳಿ.
ಸರ್. ಇವತ್ತು ನಾನು ಆಗಲೇ ನಾನು ಅವ್ರದ್ದು ಎಲ್ಲ ಮಾಹಿತಿ ಪಡ್ಕೊಂಡೆ. ಒಂದು ಅಲ್ಲಿ ವಿಚಾರ, ಅವರ ಪರಿಹಾರದ ಒಂದು ವಿಚಾರ ಬಂದಾಗ ತಮ್ಮ ಹೆಸರನ್ನ ಅವರು ಒತ್ತಿ ಒತ್ತಿ ಹೇಳಿದ್ರು. ಯಾಕೆ ಹೇಳಿದ್ರು ಅನ್ನೋದು ಅದು ಅವರ ಮುಖಾಂತರ ಗೊತ್ತಾಗಬೇಕು, ಈಗ ನಿಮ್ಮಿಂದನೂ ಗೊತ್ತಾಗಬೇಕು. ಸರ್, ಈ ಸಾಲಬಾಧೆಯಿಂದ ಒಬ್ಬ ನಮ್ಮ ರೈತರೊಬ್ಬರು ತೀರ್ಕೊಂಡಂಥ ವಿಚಾರವಾಗಿ ಅವರಿಗೆ ಒಂದು ಪರಿಹಾರ ಕೊಡಿಸುವಂಥ ನಿಟ್ಟಿನಲ್ಲಿ ತುಂಬ ಕಾಳಜಿ ವಹಿಸಿದಂತೆ. ಹೇಗೆ ಸರ್ ನೀವು ಹೇಗೆ ಇವರ ನೆರವಿಗೆ ಬರುವಂಥ ನಿಮ್ಮ ಮನಸ್ಸು ಹೇಗೆ, ನಿಮಗೆ ಯಾವ ರೀತಿ ಅವರಿಗೆ ಸ್ಪಂದನೆ ಮಾಡಿದ್ದೀರಾ ಅಂತಂದು?
ನಾನು ಗೋಪಾಲಕೃಷ್ಣ ಅಂತ ಹೇಳಿ, ನಾನು ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಕಣ್ಣಂಗಲ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಈಗ ಹಾಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಿಸಾನ್ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಪೊನ್ನಂಪೇಟೆ ತಾಲೂಕು ನೋಕ್ಯ ತಿತಿಮತಿ ಗ್ರಾಮದ ಪ್ರದೀಪ್ ರವರು ಹೀಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ ಸುದ್ದಿ ಬಂದಾಗ ವಿಚಾರಣೆ ಮಾಡಬೇಕಾದ್ರೆ ಗೊತ್ತಾಯಿತು ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ. ಈ ವಿಚಾರನ ನಾವು ನಮ್ಮ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದಂಥ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಂತ ಎಸ್ ಪೊನ್ನಣ್ಣನವರ ಗಮನಕ್ಕೆ ತಂದಾಗ ಪೊನ್ನಣ್ಣನವರೇ ಸ್ವತಃ ಆ ಮನೆಗೆ ನಾವು ಭೇಟಿಗೆ ಭೇಟಿ ನೀಡಬೇಕು ಅಂತ ಹೇಳಿದಾಗ ಅವರೊಂದಿಗೆ ಪೊನ್ನಣ್ಣನವರು, ಮಾಜಿ ವಿಧಾನ ಪರಿಷತ್ ಸದಸ್ಯರಂತ ಅರುಣ್ ಮಾಚಯ್ಯನವರು, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮೀದೇರ ನವೀನ್ ರವರು, ಕೊಡಗು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಧರ್ಮಜ ಉತ್ತಪ್ರವರು ಮತ್ತು ನಾವು ಅಸಂಖ್ಯಾತ ಕಾಂಗ್ರೆಸ್ ಕುಟುಂಬ ಅವತ್ತು ಈ ನೊಂದ ಕುಟುಂಬದ ನೆರವಿಗೆ ಅವತ್ತು ಮನೆ ಬಳಿಗೆ ತೆರಳಿದ್ವಿ. ಆಗ ಈ ಈ ನೊಂದ ಕುಟುಂಬಕ್ಕೆ ಸನ್ಮಾನ್ಯ ಶಾಸಕರು ಸಾಂತ್ವನವನ್ನ ಹೇಳಿದರು. ಮತ್ತೆ ಸರ್ಕಾರದಿಂದ ಏನು ಈ ಆತ್ಮಹತ್ಯೆ ಮಾಡಿಕೊಂಡ ಸಾಲದ ಬಾಧೆಯಿಂದ ಏನು ಪರಿಹಾರ ಸಿಗಬೇಕು, ಆ ಸವಲತ್ತನ್ನ ಅತಿ ಶೀಘ್ರದಲ್ಲಿ ಮಾಡಿಕೊಡಿಸ್ತೇನೆ ಅಂತೇಳಿ ಪೊನ್ನಣ್ಣನವರು ಭರವಸೆಯನ್ನ ಈ ಮೃತ ಪ್ರದೀಪ್ ರವರ ಮನೆಯಲ್ಲಿ ಹೇಳಿದ್ರು. ಅದೇ ರೀತಿ ಕಳೆದ ಹತ್ತು ದಿನಗಳ ಹಿಂದೆ ಅವರ ಪತ್ನಿ ಸುಧಾರಾಣಿಯವರ ಖಾತೆಗೆ ಐದು ಲಕ್ಷ ರೂಪಾಯಿ ಸರ್ಕಾರದಿಂದ ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವುದಕ್ಕೆ ಪರಿಹಾರ ಬಂದಿರುತ್ತದೆ. ಹಾಗೆ ಸರ್ಕಾರದ ಸುತ್ತೋಲೆಯಂತೆ ಎರಡು ಮಕ್ಕಳ ಸ್ನಾತಕೋತ್ತರ ಪದವಿಯವರೆಗೆ ವಿದ್ಯಾಭ್ಯಾಸಕ್ಕೂ ಕೂಡ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಉಚಿತವಾಗಿ ವಿದ್ಯಾಭ್ಯಾಸ, ವಸತಿ ಸೌಲಭ್ಯ, ಹಾಸ್ಟೆಲ್ ವಸತಿ ಮೀನ್ಸ್ ಹಾಸ್ಟೆಲ್ ಅದರ ಸೌಲಭ್ಯ, ಆಮೇಲೆ ಸುಧಾರಾಣಿ ಮಾಸಾಸನ ಇನ್ನಿತರ. ಸುಧಾರಾಣಿ ಬಿ ಎ ವಿದ್ಯಾ ವ್ಯಾಸಂಗ ಮಾಡಿರೋದ್ರಿಂದ ಈ ವಿಚಾರವಾಗಿ ಏನಾದರೂ ಒಂದು ಉದ್ಯೋಗವನ್ನು ಕೊಡಿಸಿಕೊಡಿ ಅಂತೇಳಿ ಸನ್ಮಾನ್ಯ ಶಾಸಕರಾದಂಥ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಎಸ್ ಪೊನ್ನಣ್ಣನವರಿಗೆ ನಾವು ಮನವರಿಕೆಯನ್ನ ಮಾಡ್ತೇವೆ. ಒಂದು ಬಡ ಕುಟುಂಬ, ನೊಂದ ಕುಟುಂಬದ ನೆರವಿಗೆ ಇವತ್ತು ಪೊನ್ನಣ್ಣನವರು ಬಂದಿದ್ದಾರೆ. ನಾನು ಕಿಸಾನ್ ಘಟಕದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಈ ವಿಚಾರದ ಸ್ವಲ್ಪ ಅರಿವಿದ್ದಿದ್ರ ಕಾರಣ ಈ ಕೆಲಸನ ಮಾಡಲಿಕ್ಕೆ ತ್ವರಿತಗತಿಯಲ್ಲಿ, ಇಷ್ಟೊಂದು ತ್ವರಿತಗತಿಯಲ್ಲಿ ಇವರಿಗೆ ಹಣ ಬರಲಿಕ್ಕೆ ಕಾರಣ ಪೊನ್ನಣ್ಣನವರು.
ಸಾಮಾನ್ಯವಾಗಿ ಒಂದು ಪರಿಹಾರ ಅನ್ನುವಂಥದ್ದು ರೈತರು ಇರ್ಬೋದು, ಬಡವರು ಇರ್ಬೋದು, ಇವರಿಗೆ ಒಂಥರ ಅದು ದಕ್ಕಿಸಿಕೊಳ್ಳೋದು ತುಂಬಾ ಒಂದು ಕಷ್ಟದ ವಿಚಾರ. ಹಾಗಾಗಿ ತಾವು ಇದಕ್ಕೊಂದು ಅವರ ಒಂದು ನೆರವಿಗೆ ಧಾವಿಸಿ ಸ್ಪಂದಿಸಿ ಮಾನ್ಯ ಶಾಸಕರನ್ನ ಒಂದು ಕರೆತಂದು ಅವರಿಗೆ ಪರಿಹಾರ ಸಿಗುವ ನಿಟ್ಟಿನಲ್ಲಿ ನೀವೊಂದು ತುಂಬಾ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀರಾ. ಸರ್, ಪರಿಹಾರ ಬಂದಿದೆ ಅಂತ ಹೇಳಿದ್ರಿ. ಮುಂದೆ ಈಗ ಅವರಿಗೆ ಅವರ ಸಣ್ಣ ಮಕ್ಕಳಿದ್ದಾರೆ, ಮತ್ತೆ ಅವರ ಅವರು ಈಗ ಓ ವಿದ್ಯಾಭ್ಯಾಸದಲ್ಲೂ ಅವರು ಮಾಡಿದ್ದಾರೆ. ಅವರ ಒಂದು ಜೀವ ಮುಂದಿನ ಜೀವನಕ್ಕೆ ಏನು ಒಂದು ಸವಲತ್ತು ಕೊಡಿಸುವ ನಿಟ್ಟಿನಲ್ಲಿ ತಮ್ಮ ಒಂದು ಪ್ರಯತ್ನ ನಡೀತಾ ಇದೆ ಅನ್ನುವಂಥದ್ದು.
ದಿವಂಗತ ಒಕ್ಕಲಿಗರ ಪ್ರದೀಪ್ ರವರ ಪತ್ನಿ ಇರ್ಬೋದು, ಮಕ್ಕಳು ಇರ್ಬೋದು, ಅದಕ್ಕಾಗಿ ವಿಶೇಷವಾದಂಥ ಕಾಳಜಿಯನ್ನ ನಾವು ವಹಿಸಿದ್ದೀವಿ. ಇದನ್ನ ನಿಗಾ ವಹಿಸಲಿಕ್ಕೆ ಸನ್ಮಾನ್ಯ ಶಾಸಕರಾದಂಥ ಪೊನ್ನಣ್ಣನವರು ನಮಗೆ ಸೂಚನೆಯನ್ನು ನೀಡಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲಿ ಹಂತ ಹಂತವಾಗಿ ಎಚ್ಚರಿಕೆಯಿಂದ ಇರಬೇಕು, ಆ ಕುಟುಂಬದ ಏನು ಸವಲತ್ತಿದೆ ಅದನ್ನ ಒದಗಿಸ್ಕೊಡ್ಬೇಕು. ಅದಕ್ಕೆ ನನ್ನ ಸಹ ಪೊನ್ನಣ್ಣನವರು ಅವರು ಕೂಡ ನಿರಂತರವಾಗಿ ಕೇಳ್ತಾ ಇರ್ತಾರೆ. ಈ ವಿಚಾರವಾಗಿ ಒದಗಿಸಿಕೊಡ್ಲಿಕ್ಕೆ ಎಲ್ಲ ಪ್ರಯತ್ನವನ್ನ ನಾವೆಲ್ಲರೂ ಒಟ್ಟಾಗಿ ಸೇರ್ಕೊಂಡು ಮಾಡ್ತಾ ಇದ್ದೀವಿ ಸರ್ಕಾರ ಮಟ್ಟದಿಂದ ಸಿಗಲಿಕ್ಕೆ. ಅದಕ್ಕೆ ಶಾಸಕರ ಸಂಪೂರ್ಣವಾದಂತ ನೆರವಿದೆ ಇವತ್ತು ನಮಗೆ.
ಈಗ ನೋಡಿ, ಯಾವುದೇ ಒಂದು ರಾಜಕೀಯ ಜೀವನ ಅಂದಾಗ ರಾಜಕೀಯದಲ್ಲಿ ಒಂದು ಅವರವರ ಒಂದು ಹುದ್ದೆಗಳು ಸಿಕ್ಕಿದ ತಕ್ಷಣ ಅವರದೇ ಆದ ಒಂದು ಬೇರೆ ಬೇರೆ ವಿಚಾರದಲ್ಲಿ ಇರ್ತಾರೆ. ತಾವು ಹಾಗೆ ರಾಜ್ಯದ ಒಂದು ಪ್ರಧಾನ ಕಾರ್ಯ ಕಿಸಾನ್ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾಗಿ ಒಂದು ಈ ತರ ಒಂದು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಹೇಳುವಾಗ ಅದಕ್ಕೆ ಅಷ್ಟು ಒಂದು ನೀವು ಮುತುವರ್ಜಿ ವಹಿಸಿ ಧಾವಿಸಿ ಬಂದು ಮಾಡಿರುವಂಥದ್ದು ನಿಜಕ್ಕೂ ಒಂದು ಸ್ವಾಗತಾರ್ಹ, ಒಂದು ಒಳ್ಳೆಯ ಒಂದು ವಿಚಾರ. ಮುಂದೆ ನೀವು ಮಾಡಕ್ಕೆ ಅವರಿಗೆ ಈ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಏನಾದರೂ ಒಂದು ಶಾಸಕರ ಬಳಿ ಹೋಗಿ ಮಾತಾಡುವಂಥದ್ದು ಏನಾದರೂ ಇದೆಯಾ ಅಂತ?
ಹೌದು, ಇವ್ರನ್ನ ಇವ್ರ ತಂದೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು, ಶಾಸಕರ ಹತ್ರ ಮಾತಾಡಿಸಿ ಇವಳಿಗೂ ಕೂಡ ಏನಾದರೂ ಒಂದು ಉದ್ಯೋಗ ಕೊಡಿಸುವಲ್ಲಿಗೆ ಮಾಡಬೇಕು. ಶಾಸಕರು ಮಾಡಿ ಕೊಡ್ತಾರೆ ಅಂತ ಹೇಳುವಂತ ನಂಬಿಕೆ ವಿಶ್ವಾಸ ನನಗಿದೆ. ಅಂತ ಕೆಲಸಗಳನ್ನೆಲ್ಲ ಇವತ್ತು ಅವ್ರು ಶಾಸಕರಾಗಿ ಆರು ತಿಂಗಳಲ್ಲಿ ಅಂತಂತ ಕೆಲಸಗಳನ್ನ ಮಾಡಿದ್ದಾರೆ. ಆ ಜಿಲ್ಲೆಯ ಆಡಳಿತ ವ್ಯವಸ್ಥೆಯು ಕೂಡ ಒಂದು ಹತೋಟಿಗೆ ಬರ್ತಾ ಇದೆ ಹಂತ ಹಂತವಾಗಿ. ಪೊನ್ನಣ್ಣನವರಿಗೆ ನಾನು ಈ ಸಂದರ್ಭದಲ್ಲಿ ಶತಕೋಟಿ ನಮಸ್ಕಾರವನ್ನ ಹೇಳ್ತಾ ಇದ್ದೀನಿ. ಇಂಥ ಒಂದು ನೊಂದ ಕುಟುಂಬದ ನೋವಿಗೆ ಧಾವಿಸಿದೆ, ನೆರವನ್ನು ನೀಡಿಸಿ ನೀಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಶತಕೋಟಿ ನಮಸ್ಕಾರವನ್ನ ಹೇಳ್ತೀನಿ.
ಹಾಗೆ ಕೊನೆಯದಾಗಿ ಈಗ ನೋಡಿ, ಆನೆ ಮತ್ತು ಮಾನವ ಸಂಘರ್ಷ ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ರೈತರ ಬೆಳೆ ನಾಶ ಈ ಒಂದು ಕಾಡು ಪ್ರಾಣಿಗಳಿಂದ, ಇದಕ್ಕೊಂದು ಶಾಶ್ವತವಾಗಿ ಒಂದು ಪರಿಹಾರ ಕಂಡುಕೊಳ್ಳಲ್ಲಿ ತಮ್ಮಿಂದ ಇಲ್ಲ ತಮ್ಮ ಒಂದು ನಿಯೋಗದಿಂದನೋ ಅಲ್ಲ ತಮ್ಮ ಮುಖಾಂತರ ಶಾಸಕರಿಗೆ ಏನೊಂದು ಮನವರಿಕೆ ಮಾಡಿಕೊಟ್ಟಿದ್ರೆ? ಯಾಕಂದ್ರೆ ಶಾಸಕರಿಗೆ, ಇಲ್ಲಿನ ಶಾಸಕರಿಗೆ ಎಲ್ಲ ಜಲವಂತ ಸಮಸ್ಯೆಗಳ ಬಗ್ಗೆ ಅರಿವಿದೆ. ಹಾಗಾಗಿ ಅವರಿಗೆ ಇನ್ನೂ ಏನೋ ಒಂದು ಮನವಿ ಮಾಡ್ಕೊಳ್ತೀರಾ ಸರ್ ನೀವು ಈ ವಿಚಾರದಲ್ಲಿ?
ಶಾಸಕರಿಗೆ ಈಗಾಗಲೇ ನಾವು ಮನವಿಯನ್ನ ಮಾಡಿದ್ದೀವಿ. ಆದರೆ ಅದು ಇವತ್ತು ನಿನ್ನೆ ಮೊನ್ನೆಯಿಂದ ಬಂದಂತ ಸಮಸ್ಯೆ ಅಲ್ಲ. ಆನೆಗಳಲ್ಲೂ ಒಂದು ಕಾಡಾನೆ, ತೋಟದಲ್ಲೇ ಇರತಕ್ಕಂಥ ಆನೆಗಳು, ಅವು ಕೂಡ ಎರಡು ಭಾಗವಾಗಿ ಆಗೋಗಿದೆ. ಈ ತೋಟದಲ್ಲೇ ಜನ್ಮ ತಾಳಿದಂತೆ ಕಳೆದ ಇಪ್ಪತ್ತು ವರ್ಷದ ಸಮಸ್ಯೆ ಇದು. ಇದು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ, ಕಳೆದ ಇಪ್ಪತ್ತು ವರ್ಷದ ಸಮಸ್ಯೆಯನ್ನ ಈಗ ಹಂತ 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 ಈ ಏನು ಪ್ರಾಥಮಿಕ ಹಂತವಾಗಿ ನಮ್ಮ ಶಾಸಕರು ಹುಲಿಯಿಂದ ಆಗ್ಲಿ ಆನೆಯಿಂದ ಆಗ್ಲಿ ಪ್ರಾಣಿಗಳಿಗೆ ದಾಳಿ ಆದಾಗ ಅದಕ್ಕೆ ಪರಿಹಾರವನ್ನು ಕೊಡಿಸೋದು, ಬೆಳೆ ನಾಶ ಆಗಿರೋದಕ್ಕೆ ಪರಿಹಾರವನ್ನು ಕೊಡಿಸೋದು, ಮಾನವನಿಗೆ ಏನಾದರೂ ಇದಾಗಿದ್ರೆ ಉದಾಹರಣೆಗೆ ಕಣ್ಣಂಗಾಲದಲ್ಲಿ ಆನೆಯಿಂದ ಒಬ್ಬ ವ್ಯಕ್ತಿ ದಾಳಿ ಆಯಿತು, ಅವರಿಗೆ ಅರವತ್ತು ಸಾವಿರ ರೂಪಾಯಿ ಪರಿಹಾರನ ತ್ವರಿತಗತಿಯಲ್ಲಿ ಕೊಡಿಸಿದ್ದಾರೆ. ಶಾಸಕರು ಹಂತ ಹಂತವಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ನಾವು ಹೇಳಿದೀವಿ, ಅವರು ಸ್ವಲ್ಪ ಸಮಯಾವಕಾಶ ಬೇಕು, ನಮಗೂ ಎಲ್ರಿಗೂ ತಿಳಿದಿರುವಂತ ಇದು ಆನೆಗಳು ಕಾಡಿನಿಂದ ನಾಡಿಗೆ ಬರೋದಾಗೆ ಮಾಡ್ಲಿಕ್ಕಿರ್ತಕ್ಕಂಥ ಪರಿಹಾರವನ್ನ ಮಾಡಬೇಕು. ಇದಕ್ಕೆ ಕೇಂದ್ರ ಸರ್ಕಾರದ ಸಹಕಾರ ಸಂಪೂರ್ಣ ಬೇಕಿಲ್ಲಿ, ರಾಜ್ಯ ಸರ್ಕಾರದೊಂದಿಗೆ ಸೇರ್ಕೊಂಡು ಮಾಡ್ತಕ್ಕಂಥ ಕೆಲಸ ಆಗಿರ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಕೊನೆಯದಾಗಿ ಈ ಒಂದು ರೈತರಿಗೆ ಈ ಸಾಲದ ಒಂದು ವಿಚಾರವಾಗಿ ಏನು ಒಂದು ಅವರಿಗೆ ಒಂದು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ ಅನ್ನೋದು?
ಹ್ಮ್ ರೈತರಿಗೆ ನಾನು ಹೇಳ್ತೀನಿ, ಯಾರು ಸಾಲಕ್ಕೆ ಧೃತಿಗೆಡಬಾರದು, ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು. ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎಲ್ಲರ ಪರವಾಗಿರ್ತಕ್ಕಂಥ ಸರ್ಕಾರ, ಅದರ ಜೊತೆಗೂ ನಮ್ಮ ನೆಚ್ಚಿನ ನಾಯಕರಾದಂಥ ಪೊನ್ನಣ್ಣನವರು ಎಲ್ಲಾ ವರ್ಗ ಎಲ್ಲಾ ಜನರೊಟ್ಟಿಗೂ ಎಲ್ಲಾ ಸಮನ್ವಯತೆಯನ್ನ ಕಾಯ್ದುಕೊಂಡು ಹೋಗ್ತಾ ಇದ್ದಾರೆ. ಅವರಿಂದೂ ಕೂಡ ನಮಗೆ ಇದಿದೆ, ಯಾರು ಇಂಥ ಆತ್ಮಹತ್ಯೆ ಇಂಥ ಕೆಲಸಗಳಿಗೆ ಹೋಗ್ ಹೋಗಬಾರ್ದು. ಏನ್ ನಿಮ್ ಸಮಸ್ಯೆ ಇದೆ ಅದನ್ನ ಬಂದು ಸನ್ಮಾನ್ಯ ಶಾಸಕರು ನಮ್ಮ ವಿರಾಜಪೇಟೆ ಕ್ಷೇತ್ರ ವ್ಯಾಪ್ತಿಯವರು ನನ್ನ ಅಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಬಂದು ಅವ್ರ ಜೊತೆ ಹೇಳ್ಕೊಳ್ಳಿ. ಸಮಸ್ಯೆಗೆ ಆ ಕ್ಷಣದಲ್ಲಿ ಪರಿಹಾರ ಆಗದೋದ್ರು ನಿಧಾನವಾಗಿ ಆದ್ರೂ ಶಾಶ್ವತವಾದಂತ ಒಂದು ಪರಿಹಾರವನ್ನ ಮಾಡ್ತಾರೆ. ದಯವಿಟ್ಟು ಯಾವುದೇ ರೈತರು ಆತ್ಮಹತ್ಯೆನ ಮಾಡ್ಕೊಳ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.